ಇದೇ ಉರ್ದು ಶಾಲೆಯಲ್ಲಿ ಒಬ್ಬ ಆದರ್ಶ ಶಿಕ್ಷಕರಾಗಿ ಕಾರ್ಯನಿರ್ವಹಿಸುವುದರ ಜೊತೆಗೆ ಕನ್ನಡ ಮಾತೆಯ, ಕನ್ನಡ ಸಾಹಿತ್ಯದ ಪುಟಗಳಲ್ಲಿ ತಮ್ಮ ಸೇವೆಯನ್ನು ಸಲ್ಲಿಸುತ್ತಿರುವ ಶ್ರೀಯುತ ರವಿ ಕಂಗಳ ಅವರು ತಮ್ಮ ಎರಡು ಹೃದಯ ಸ್ಪರ್ಶಿ ಮಾತುಗಳನ್ನ ಹೇಳಲು ಅವರನ್ನು ನಾವು ಕೇಳ್ಕೊತಾ ಇದ್ದೇವೆ.
ಪ್ರಥಮದಲ್ಲಿ ನಗರದ ಆರಾಧ್ಯ ಜಾಗೃತ ದೈವ ಶ್ರೀ ರಾಚೋಟೇಶ್ವರನನ್ನ ಎನ್ನ ಹೃನ್ಮನದಲ್ಲಿ ಧ್ಯಾನಿಸುತ್ತಾ ಈ ಒಂದು ಬಹಳ ಸುಂದರವಾದಂಥ ಸಾರ್ಥಕ ಕ್ಷಣಗಳಿಗೆ ವೇದಿಕೆಯಾಗಿರುವಂಥ ನಿವೃತ್ತಿಯನ್ನು ಹೊಂದಿರುವಂಥ ಗುರುಮಾತೆಯರಿಗೆ ಒಂದು ಅಭಿಮಾನದಿಂದ ಹರಸಿ ಹಾರೈಸುವಂಥ ಶುಭ ಕೋರುವಂಥ ಈ ಒಂದು ಸಭೆಯ ದಿವ್ಯ ಸಾನ್ನಿಧ್ಯವನ್ನು ಕರುಣಿಸಿರುವಂಥ ನಾವೆಲ್ಲರೂ ಕೂಡ ಅವರನ್ನ ಅಪ್ಪಾಜಿ ಅಂತಾನೆ ಗುರುತಿಸಿ ಅವರನ್ನ ನಾವೆಲ್ಲರೂ ಕೂಡ ಗೌರವಿಸ್ತಾ ಇರುವಂಥದ್ದು ನಿಜವಾಗ್ಲೂ ಕೂಡ ಇವತ್ತು ನಮ್ಮ MT Hargad sir ಅವರು ಹೇಳಿದಂಗೆ ಅಪ್ಪಾಜಿಯವರು ಇನ್ನೊಂದು ರೂಪವನ್ನು ನಾವೆಲ್ಲರೂ ಕೂಡ ಕಾಣ್ತಾ ಇದ್ದೀವಿ. ಅದು ಕಲ್ಲಿನಾಥ ಶ್ರೀಗಳ ಒಂದು ನಾಮಧೇಯದಲ್ಲಿ ಇವತ್ತು ದಿವ್ಯ ಸಾನ್ನಿಧ್ಯವನ್ನು ಕರುಣಿಸಿರುವಂಥ ಸರ್ಕಾರಿ ಮಾದರಿ ಪ್ರಾಥಮಿಕ ಶಾಲೆಯ ಮುಖ್ಯೋಪಾಧ್ಯಾಯರು, ನನ್ನ ಮಾರ್ಗದರ್ಶಕರು ಆದಂಥ ಪೂಜ್ಯ ಕಲ್ಲಿನಾಥ ಮಹಾಸ್ವಾಮಿಗಳ ಪಾದಕ್ಕೆ ಹಣೆಮಣೆದು, ಹಾಗೆ ವೇದಿಕೆ ಮೇಲೆ ವಿರಾಜಮಾನರಾದಂಥ ಎಲ್ಲ ಗಣ್ಯಮಾನ್ಯರಿಗೂ, ಹಾಗೆ ಈ ಒಂದು ಕಾರ್ಯಕ್ರಮದ ಕೇಂದ್ರ ಬಿಂದುಗಳಾದಂಥ ಮೃತ್ಯುಂಜಯ್ ಹಿರೇಮಠ ಸರ್ ಅವರಿಗೂ ಹಾಗೂ ಅವರ ಧರ್ಮ ಪತ್ನಿಯವರ ಜಯಶ್ರೀ ಮೇಡಮ್ ಅವರಿಗೂ, ಹಾಗೂ ಇಲ್ಲಿ ನೆರೆದಿರುವಂಥ ಅಪಾರ ಅವರ ಬಂಧು ಬಾಂಧವರಿಗೂ, ಎಲ್ಲ ಹಿರಿಯ ಪೂಜ್ಯನೀಯ ಗುರುಗಳಿಗೂ ಗುರುಮಾತೆಯರಿಗೂ ಸರ್ವರಿಗೂ ಕೂಡ ತಮ್ಮೆಲ್ಲರ ಅಂತರಾತ್ಮದಲ್ಲಿ ಪ್ರಜ್ವಲಿಸುತ್ತಿರುವಂಥ ಆತ್ಮಜ್ಯೋತಿಗೆ ನನ್ನ ಭಕ್ತಿಯ ನಮನಗಳನ್ನು ಸಲ್ಲಿಸಿ, ಬಹುಶಃ ಈಗ ಊಟದ ವೇಳೆಯಾಗಿದ್ರೂ ಕೂಡ ನಮ್ಮೆಲ್ಲರ ಚಿತ್ತ ಹಸಿವೆ ಆಗಿರುವಂಥ ಆ ಹಸಿವೆಯನ್ನು ನೀಗಿಸುವಂಥದ್ರ ಕಡೆ ಇದ್ದಾಗಲೂ ನಾವಿಲ್ಲಿ ಮಾತನಾಡುವಂಥ ಸಂದರ್ಭ ಬಂದೊದಗಿದೆ. ಬಹುಶಃ ಪ್ರಾರಂಭದಲ್ಲಿ ಮಕ್ಕಳು ಪ್ರಾರ್ಥನಾ ಗೀತೆ ಹಾಡುವಾಗ ಅಲ್ಲಿ ಟ್ರ್ಯಾಕ್ ಬಂತು. ಆದರೆ ಅದೇ ಟ್ರ್ಯಾಕನ್ನು ಪ್ರಾರ್ಥನಾ ಗೀತೆ ಹಾಡ್ತಾರಂತ ನಾನು ಅನ್ಕೊಂಡಿದ್ದೆ. ಪ್ರಾರ್ಥನಾ ಗೀತೆ ಬೇರೆ ಆಯಿತು. ಜೇನಿನ ಹೊಳೆಯೋ ಹಾಲಿನ ಮಳೆಯೋ ಸುಧೆಯೋ ಕನ್ನಡ ಸವಿನುಡಿಯೋ, ಅದರ ಬದಲಾಗಿ ನಾವು ಜೇನಿನ ಹೊಳೆಯೋ ಹಾಲಿನ ಮಳೆಯೋ ಸುಧೆಯೋ ಹಿರೇಮಠವರ ಜೀವನ ಸವಿಯೋ ಅನ್ನುವಂಥ ಒಂದು ಸಾರ್ಥಕ ಕ್ಷಣದಲ್ಲಿ ನಾವೆಲ್ಲರೂ ಕೂಡ ಭಾಗಿಯಾಗಿದ್ದೀವಿ. ಬಹುಶಃ ಅವರ ಮನೆ ನೋಡಿಬಿಟ್ರೆ ಏನಪ್ಪ ಇವರು ದೊಡ್ಡದಾದಂಥ ಹುದ್ದೆಯಲ್ಲಿದ್ದರು ಅಥವಾ ಏನಾದರೂ ಇವರಿಗೆ ದೊಡ್ಡದಾದ ಜಮೀನ್ದಾರ ಇದ್ದಾರೋ ಅನ್ನುವಂಥದ್ದು ನಮಗೆ ಗೊತ್ತಾಗತ್ತೆ ಮೇಲ್ನೋಟಕ್ಕೆ. ಬಹುಶಃ ನಾನು ಇಲ್ಲಿ ಮಾತಾಡಂತ ಹೇಳಿದಾಗ ನನಗೇನು ವಿಷಯನೇ ಗೊತ್ತಿಲ್ಲ, ಏನು ಮಾತಾಡಬೇಕಂತ ನಾನು ವಿಚಾರ ಮಾಡಿದಾಗ ಸರ್ ಫೋನ್ ಹಚ್ಚಿದ್ರು. ಅದೇ ಸಂದರ್ಭದಲ್ಲಿ ಬೆಳಗ್ಗೆ 11:30ಗೆ ಹಚ್ಚಿದಾಗ ಅವ್ರು ಹೇಳಿದರು, ಸರ್ ನಿಮ್ಮ ಜೀವನವನ್ನು ಹೇಗೆ ಕಟ್ಟಿಕೊಂಡ್ರಿ, ಯಾವ ರೀತಿಯಾಗಿ ನಿಮ್ಮ ಮಕ್ಕಳಿಗೆ ಮಾರ್ಗದರ್ಶನ ನೀಡಿದ್ರಿ, ಇವತ್ತು ಇಡೀ ಸಮಾಜಕ್ಕೆ ಒಂದು ಮಾದರಿಯಾದಂಥ ಕುಟುಂಬ ಯಾವುದಾದ್ರೂ ಇದ್ರೆ ಅದು ಹಿರೇಮಠವರ ಕುಟುಂಬ ಅಂದರೆ ತಪ್ಪಾಗಲಿಕ್ಕಿಲ್ಲ. ಯಾಕೆ ಈ ಮಾತನ್ನು ಹೇಳ್ತಾ ಇದ್ದೀನಿ ಅಂದರೆ, ಬಹುಶಃ ಹಿರೇಮಠ ಸರ್ ಒಬ್ಬರು ಶಿಕ್ಷಕರಾಗಿ, ವಿಶೇಷವಾಗಿ ಅದರಲ್ಲಿ ದೈಹಿಕ ಶಿಕ್ಷಕರಾಗಿ, ಅವರ ಧರ್ಮಪತ್ನಿಯವರು ಕೂಡ ಶಿಕ್ಷಕರಾಗಿ ಒಂದು ಸಾರ್ಥಕ ಸೇವೆಯನ್ನ ಈ ಸಮಾಜಕ್ಕೆ ಮಕ್ಕಳಿಗೆ ನೀಡಿದ ಪ್ರತಿಫಲ ಅಂದರೆ ತಪ್ಪಾಗಲಿಕ್ಕಿಲ್ಲ. ಅವರು ಒಂದು ತಮ್ಮ ಜೀವನವನ್ನು ಸವಿಸಿದ್ದಾರೆ. ಯಾರಿಗಾಗಿ ಸವಿಸಿದ್ದಾರೆ ಅಂದರೆ ತಮ್ಮ ಕುಟುಂಬದ ಮಕ್ಕಳಿಗಾಗಿ, ಹಾಗೆ ತಾವು ವೃತ್ತಿ ಬದುಕಿನಲ್ಲಿ ಇರುವಂಥ ತಮ್ಮ ಇಡೀ 30 ವರ್ಷದ ಸೇವಾವಧಿಯಲ್ಲಿ ತಮ್ಮ ಒಂದು ಶಿಕ್ಷಕ ವೃತ್ತಿಯಲ್ಲಿ ಒಂದು ಕರ್ಮಣ್ಯೇ ವಾಧಿಕಾರಸ್ಥೇನ ಮಾ ಫಲೇಸು ಕದಾಚನ ಎಂಬಂತೆ ಕರ್ಮವನ್ನು ಮಾಡು, ಆದರೆ ಯಾವುದೇ ಪ್ರತಿಫಲವನ್ನು ಅಪೇಕ್ಷೆ ಮಾಡಬೇಡ ಅನ್ನುವಂಥ ದೃಷ್ಟಿಯಲ್ಲಿ ಬಹುಶಃ ಅವರು ಈರ್ವರು ಈ ಶಿಕ್ಷಣ ಕ್ಷೇತ್ರದಲ್ಲಿ ತಮ್ಮ ಅಮೂಲ್ಯವಾದಂಥ ಸಮಯವನ್ನು ಈ ಸಮಾಜಕ್ಕೆ, ಮಕ್ಕಳಿಗೆ ವಿದ್ಯಾದಾನವನ್ನು ಮಾಡುತ್ತಾ ಅವರ ಬದುಕನ್ನು ಕಟ್ಟಿಕೊಂಡು ಇವತ್ತು ಒಂದು ಆದರ್ಶ ಕುಟುಂಬವಾಗಿ ಇವತ್ತು ನಮ್ಮ ಮುಂದೆ ಕಾಣ್ತಾ ಇದೆ. ಬಹುಶಃ ನಾವೆಲ್ಲ ಮಕ್ಕಳಿಗೆ ಆಸ್ತಿ ಮಾಡಬೇಡಿ, ಮಕ್ಕಳನ್ನೇ ಆಸ್ತಿ ಮಾಡಿ ಅನ್ನುವಂಥ ಒಂದು ಸ್ಲೋಗನ್ ಬಹಳ ಚೆನ್ನಾಗಿ ಬರ್ತಾ ಇದೆ ಇವತ್ತು. ನಾವೆಲ್ಲ ನಮ್ಮ ಮಕ್ಕಳಿಗೆ ಉತ್ತಮವಾದಂಥ ಶಿಕ್ಷಣವನ್ನು ನೀಡಬೇಕಂತ ತಿಳ್ಕೊಂಡು ಏನೆಲ್ಲ ಪ್ರಯತ್ನವನ್ನು ಪಡ್ತಾ ಇರ್ತೀವಿ. ಬಹುಶಃ ಇರುವ ಭಾಗ್ಯವ ನೆನೆದು ಬಾರದೆಂಬುದನ್ನು ಬಿಡು, ಹರುಷಕ್ಕಿದೆ ದಾರಿ ಎಂಬುದನ್ನು ನಾವೆಲ್ಲ ಬಸ್ ಹತ್ತಿದ್ರೆ ಸಾಕು ನಮ್ಮ ಎದುರುಗಡೆ ಒಂದು ಸ್ಲೋಗನ್ ಕಾಣುತ್ತೆ.
ಬಹುಶಃ ಎಲ್ಲ ಭಾಗ್ಯಗಳನ್ನು ಭಗವಂತ ಯಾರಿಗಾದರೂ ಕರುಣಿಸ್ಯಾನ ಅಂದ್ರೆ ಅದು ಹಿರೇಮಠ ದಂಪತಿಗಳಿಗೆ ಕರುಣಿಸ್ಯಾನ ಅಂದ್ರೆ ತಪ್ಪಾಗಲಿಕ್ಕಿಲ್ಲ. ಯಾಕಂದ್ರೆ ಮುದ್ದಾದ ಮೂರು ಮಕ್ಕಳು, ಆ ಮೂವರು ಮಕ್ಕಳು ಇವತ್ತು ಏನಾಗಿದ್ದಾರೆ ಅನ್ನುವಂಥದ್ದನ್ನು ಕೂಡ ತಾವೆಲ್ಲವರ ಕುಟುಂಬವನ್ನು ಬಲ್ಲಿರಿ. ಒಬ್ಬ ಮಗ ಈ ದೇಶದಲ್ಲಿ ಇಡೀ ದೇಶವನ್ನು ರಕ್ಷಣೆ ಮಾಡುವಂಥ ಪವಿತ್ರ ಕಾರ್ಯದಲ್ಲಿ ಒಂದು ಮೇಜರ್ ಹುದ್ದೆಯಲ್ಲಿ ಇದ್ದಾನೆ. ಬಹುಶಃ ನಾವು ನೋಡ್ತಾ ಇದ್ದೀವಿ, ಅಲ್ಲಲ್ಲಿ ಓಡಾಡ್ಕೊಂತ ಎಲ್ಲರನ್ನ ಪ್ರೀತಿ ವಿಶ್ವಾಸದಿಂದ ಮಾತಾಡ್ಕೊತ ಒಬ್ಬ ಉನ್ನತ ಹುದ್ದೆಯಲ್ಲಿರುವಂಥ ಒಬ್ಬ ವ್ಯಕ್ತಿ, ಒಂದು ಮಗು ರಾಜೇಶ್ ಎನ್ನುವಂಥವನು, ಎಷ್ಟು ಸರಳತೆ, ಎಷ್ಟು ವಿನಯತೆ, ಎಷ್ಟು ನಮ್ರತೆ ಅವನಲ್ಲಿ. ಬಹುಶಃ ಅನುಕೂಲಗಳು ಹೆಚ್ಚಿದಂತೆಲ್ಲ ಅವಿವೇಕಿಗಳಾಗುವಂಥವ್ರು ಬಹಳ ಇದ್ದಾರೆ. ವ್ಯಕ್ತಿ ಅನುಕೂಲಗಳು ಹೆಚ್ಚಿದಂತೆಲ್ಲ ಅವಿವೇಕಿಗಳಾಗ್ತಾರೆ, ಅವಕಾಶಗಳು ಹೆಚ್ಚಿದಂತೆಲ್ಲ ಅವಕಾಶಗಳು ಹೆಚ್ಚಿಗೆ ಹೆಂಗಾಗ್ತಾವಲ್ಲ ಹಾಗೆ ಅವಿಧೇಯನಾಗಿ ನಡ್ಕೋತಾನೆ. ಜೊತೆಗೆ ಆದಾಯ ಹೆಚ್ಚಿದಂತೆಲ್ಲ ಅಹಂಕಾರಿ ಆಗ್ತಾನೆ, ಅಧಿಕಾರ ಹೆಚ್ಚಿದಂತೆಲ್ಲ ಅಲ್ಪನಾಗ್ತಾನೆ. ಇವೆಲ್ಲವುಗಳನ್ನು ಮೀರಿದವನು ಮಾತ್ರ ವಿಶೇಷನಾಗ್ತಾನೆ. ಅಂತ ವಿಶೇಷವಾದಂಥ ವ್ಯಕ್ತಿ ಯಾರಾದರೂ ಇದ್ರೆ ಅದು ರಾಜೇಶ್ ಅಂತ ಬಹಳ ಹೆಮ್ಮೆ ಅಭಿಮಾನದಿಂದ ಇಲ್ಲಿವರೆಗೂ ನಾನು ಅವನ ನೋಡಿದ ಮೇಲೆ ನಾನು ಅನ್ಕೊಂಡಿದ್ದೇನೆ. ನಾನು ಅವನ ಬಗ್ಗೆ ಅವರ ಕೇಳ್ಪಟ್ಟಿದ್ದೆ, ಹೀಗೆ ಮೃತ್ಯುಂಜಯ ಹಿರೇಮಠ ಸರ್ ಮಗ ಒಂದು ದೊಡ್ಡ ಹುದ್ದೆಯಲ್ಲಿ ಹೋಗಿದ್ದಾನೆ ಅಂತ. ಬಹುಶಃ ಇಲ್ಲಿ ಆತನ ಒಂದಷ್ಟು ನಡವಳಿಕೆಗಳನ್ನು ಇಲ್ಲಿ ಓಡಾಡ್ತಾ ಇರುವುದನ್ನು ನೋಡಿದಾಗ ಬಹುಶಃ ನನಗೆ ಈ ರೀತಿಯಾಗಿ ಅನ್ನಿಸ್ತು. ಇನ್ನೊಂದು ನಾವೆಲ್ಲರೂ ತಿಳ್ಕೋಬೇಕು, ವ್ಯಕ್ತಿ ಎಷ್ಟೇ ದೊಡ್ಡವನಾಗಲಿ, ಮರ ಎಷ್ಟೇ ಎತ್ತರ ಬೆಳೀಲಿ, ಆ ಮರ ಏನಾದರೂ ಎತ್ತರವಾದಂಥ ಮರ ತನ್ನ ಬೇರನ್ನ ಏನಾದರೂ ಮರಿತು ಅಂದರೆ ಆ ಕ್ಷಣದಲ್ಲಿ ಅದರ ಅಂತ್ಯ ಇರುತ್ತೆ, ಆ ಕ್ಷಣದಲ್ಲಿ ಅದರ ಅಂತ್ಯ ಇರುತ್ತೆ. ಹಾಗೇನೇ ಕೂಡ ಒಬ್ಬ ವ್ಯಕ್ತಿ ಎಷ್ಟೇ ದೊಡ್ಡವನಾಗಿದ್ರೂ ಕೂಡ, ಎಷ್ಟೇ ಸಿರಿವಂತನಾಗಿದ್ರೂ ಕೂಡ, ಎಷ್ಟೇ ಜ್ಞಾನಿಯಾಗಿದ್ರೂ ಕೂಡ ಬಾಗುವಂಥ ಗುಣ ಇರಬೇಕು. ಜೊತೆಗೆ ನಾನು ಇಷ್ಟು ಮೇಲಕ್ಕೆ ಬಂದಿನಲ್ಲ, ಇದಕ್ಕೆ ಯಾರು ಕಾರಣ ಅದಾರಲ್ಲ ಅವರೆಲ್ಲರನ್ನೂ ಕೂಡ ಸ್ಮರಣೆ ಮಾಡುವ, ಅವರನ್ನು ಗೌರವಿಸುವ, ಅವರನ್ನು ಪೂಜಿಸುವ, ಆರಾಧಿಸುವ ಕಾಯಕವನ್ನು ಯಾರು ಮಾಡ್ತಾರಲ್ಲ ಅವರು ಶ್ರೇಷ್ಠನಾಗ್ತಾರೆ, ಅವರು ವಿಶೇಷನಾಗ್ತಾರೆ. ಅಂಥ ವಿಶೇಷತ್ವದ ಗುಣ ಬಹುಶಃ ರಾಜೇಶ್ನಲ್ಲಿದೆ. ಅವ್ರಿಗೊಂದು ಜೋರಾದ ಚಪ್ಪಾಳೆ ಮೂಲಕ ಅಂಥ ಮಕ್ಕಳು, ಅಂಥ ಒಂದು ವಿದ್ಯಾವಂತರು ಇವತ್ತು ನಮ್ಮ ಸಮಾಜಕ್ಕೆ ಬೇಕಾಗಿದೆ ಅನ್ನುವಂಥದ್ದು ನಾವಿಲ್ಲಿ ನೆನಪಿಸ್ಕೋಬೇಕಾಗತ್ತೆ. ಬಹುಶಃ ಈ ಒಂದು ವೃತ್ತಿ ಬದುಕೇನಿದೆಯಲ್ಲ, ಶಿಕ್ಷಕ ವೃತ್ತಿ, ಈ ವೃತ್ತಿಯಲ್ಲಿರುವಂಥ ಒಂದಷ್ಟು ಸಂತೋಷ, ಆನಂದ, ತನ್ಮಯತೆ, ಜೀವನಾನಂದವನ್ನು ಪಡೆಯುವಂಥದ್ದು ಬಹುಶಃ ಯಾವ ವೃತ್ತಿಯಲ್ಲಿ ಕೂಡ ಇರೋದಿಲ್ಲ. ಬಹುಶಃ ನಮ್ಮ ಹರಗಲ್ ಸಾಹೇಬರು ಇಲ್ಲೇ ಅದಾರೆ. ವೃತ್ತಿಯಿಂದ ವ್ಯಾಪಾರಿಗಳಾದರೆ ಅವರು ಕ್ಷಣ ಕ್ಷಣಕ್ಕೂ ಕೂಡ ಒಂದು ವೇಳೆ ಇವತ್ತೇನಾದರೂ ಆದಾಯ ಕಡಿಮೆ ಆದರೆ ಚಿಂತೆ ಮಾಡ್ತಾರೆ. ಆದರೆ ನಮ್ದು ಹಂಗಿಲ್ಲ. ನಮ್ದು ಎಷ್ಟು ನಾವು ಕ್ರಿಯೆಯಲ್ಲಿ ತೊಡಗಿಸ್ಕೊತೀವಿ ಅಷ್ಟು ಮತ್ತಷ್ಟು ನಾವು ಚೈತನ್ಯಶಾಲಿಗಳಾಗ್ತೀವಿ. ಬಹುಶಃ ಹೇಳಿದರು ನಮ್ಮ ಹಿರೇಮಠ ಸರ ಒಂದು ಜೀವನದ ಗುಟ್ಟೇನು. ಬಹುಶಃ ಈಗ ಅವರಿಗೆ 65 ಆಸುಪಾಸು ಇರ್ಬೋದು, ಆದರೂ ಕೂಡ ದೇಹ ಸದೃಢವಾಗಿದೆ. ಮೇಡಮ್ ಅವರು ಕೂಡ 60 ವರ್ಷ, ಅವರಿಬ್ಬರನ್ನು ನೋಡಿದ್ರೆ ಅವ್ರಿಗೆ ಇನ್ನೂ 60 ಆಗಿಲ್ಲ, ಇನ್ನೂ 30 ಆದಂಗೆ ಕಾಣಕತ್ತಾರೆ. ಏನಿದರ ಜೀವನದ ಗುಟ್ಟು? ಬೇರೆ ಏನೂ ಅಲ್ಲ, ನಮ್ಮ ವೃತ್ತಿ ಬದುಕನ್ನ ಪ್ರೀತಿ ಗೌರವದಿಂದ ಕಾಣಬೇಕು ಯಾವತ್ತಿಗೂ. ನಾವು ಯಾವತ್ತಿಗೂ ನಾನು ಮಾಡುವಂಥ ವೃತ್ತಿ ಏನಿದೆಲ್ಲ ಅದು ಕೀಳು ಅನ್ನುವಂಥದ್ದು ಯಾವತ್ತೂ ತಿಳ್ಕೋಬಾರ್ದು. ಯಾವಾಗ ನನ್ನ ವೃತ್ತಿಯನ್ನು ನಾನು ಗೌರವಿಸ್ತೀನಿ ಆವಾಗ ಆ ವೃತ್ತಿಯಿಂದ ನನಗೆ ಒಂದಷ್ಟು ಸಂತೃಪ್ತಿ ಸಿಗಲಿಕ್ಕೆ ಸಾಧ್ಯ ಇದೆ. ಇಲ್ಲದೇ ಇದ್ರೆ ನಮಗೆ ತೃಪ್ತಿ ಅನ್ನುವಂಥದ್ದು ಸಿಗೋದೇ ಇಲ್ಲ. ಹಾಗಾಗಿ ಇವತ್ತು ಸತತ 30 ವರ್ಷಗಳ ಕಾಲ ನಮ್ಮ ಜಯಶ್ರೀ ಹಿರೇಮಠ್ ಮೇಡಮ್ ಅವರು ತಮ್ಮ ವೃತ್ತಿ ಬದುಕಿನ ಸಾರ್ಥಕ ಕ್ಷಣಗಳನ್ನು ಕಳೆದಿದ್ದಾರೆ. ಇನ್ನು ಇಲಾಖೆಯ ನಿಯಮದ ಪ್ರಕಾರ 60 ವಯಸ್ಸು ಆದ ಕಾರಣದಿಂದ ಬಹುಶಃ ಅವರು ದೈಹಿಕವಾಗಿ ಅವರಿಗೆ ವಯಸ್ಸು, ಮಾನಸಿಕವಾಗಿ ಅವರಿಗೆ ವಯಸ್ಸಾಗಿಲ್ಲ, ಸರ್ಟಿಫಿಕೇಟ್ನ್ಯಾಗ ವಯಸ್ಸಾಗೈತಿ. ಅವರ ಸರ್ಟಿಫಿಕೇಟ್ನ್ಯಾಗ 60 ವಯಸ್ಸಾಗೈತೆ ಅಂತೇಳಿ ರಿಟೈರ್ಮೆಂಟ್ ಆಗ್ಯಾರ. ಬಹುಶಃ ಏನಾದರೂ ಸರ್ಟಿಫಿಕೇಟ್ನ್ಯಾಗ ಏನಾದರೂ ಇರ್ಲಿಕ್ಕಂದ್ರೆ ಇನ್ನೂ 100 ವರ್ಷಗಳ ಕಾಲ ಶಿಕ್ಷಕ ವೃತ್ತಿಗೆ ನ್ಯಾಯ ಕೊಡುವಂಥ ಒಂದು ಶಕ್ತಿ ಸಾಮರ್ಥ್ಯ ಅವರು ಈರುವರಲ್ಲಿ ಐತಿ ಅನ್ನುವಂಥದ್ದನ್ನು ನಾವು ನೋಡ್ಬೋದು. ಬಹುಶಃ ನಾನು ಕಳೆದ ಜುಲೈ 10ನೇ ತಾರೀಕಿಗೆ ಸರ್ಕಾರಿ ಉರ್ದು ಹಿರಿಯ ಪ್ರಾಥಮಿಕ ಶಾಲೆಗೆ BRP ಹುದ್ದೆಯಿಂದ ವರ್ಗಾವಣೆಯಾಗಿ ಬಂದೆ. ಅದಕ್ಕಿಂತ ಮುಂಚೆ ಕೌನ್ಸಿಲಿಂಗ್ ಆಗೋಕ್ಕಿಂತ ಮುಂಚೆ ಶಾಲೆಗೆ ಹೋಗಿದ್ದೆ ನಾನು, ಇಲ್ಲಿ ಯಾವ ಶಾಲೆ ತಗೊಳ್ಳಿ ಅಂತೇಳಿ. ಬಹುಶಃ ನಾನೇನಾದರೂ ಚಿನಗುಂಡಿ ಪ್ಲಾಟ್ ತಗೊಂಡಿದ್ದೆ ಅಂದರೆ ಒಂದು 20 ದಿನಗಳ ಕಾಲ ಅವ್ರ ಕೆಳಗಡೆ ನಾನು ಕೂಡ ಒಬ್ಬ ಸಹಶಿಕ್ಷಕನಾಗಿ ಕೆಲಸ ಮಾಡುವಂಥ ಒಂದು ಅವಕಾಶ ಸಿಗ್ತಿತ್ತು. ವರ್ಗಾವಣೆಯಲ್ಲಿ ಒಂದು ಉರ್ದು ಶಾಲೆ ಸಿಕ್ತು, ಹಾಗೆ ಹಿರಿಯ ಪ್ರಾಥಮಿಕ ಶಾಲೆ ಇತ್ತು. ಆ ಕಾರಣದಿಂದ ನಾನು ಉರ್ದು ಶಾಲೆಯನ್ನು ತೆಗೆದುಕೊಂಡೆ. ಆದಾಗಲೂ ಕೂಡ ನಾನು ಅವತ್ತ ಅಂದಿದ್ರು ಅವರು, ನಮ್ಮದು ಜುಲೈಗೆ ರಿಟೈರ್ಮೆಂಟ್ ರೀ. ನಮ್ಮ ಮೇಡಮ್ ಅವರು ಕೂಡ ಹೇಳಿದರು, ಸರ ನೀವು ಆ ಕಾರ್ಯಕ್ರಮಕ್ಕೆ ಬರ್ಬೇಕ್ರಿ ಅಂತೇಳಿ. ಬಹುಶಃ ನನಗೆ ಈ ರೀತಿಯಾಗಿ ಇಷ್ಟೊಂದು ವಿಜೃಂಭಣೆಯಿಂದ ಶಾಲೆಯಲ್ಲೇ ಸ್ವಲ್ಪ ಏನಾದರೂ ಸನ್ಮಾನ ಕಾರ್ಯಕ್ರಮ, ನಿವೃತ್ತಿಯ ನಂತರದಲ್ಲಿ ಶುಭ ಕೋರುವಂತಹ ಕಾರ್ಯಕ್ರಮ ಮಾಡ್ತಾರಂತ ಅಂದ್ಕೊಂಡಿದ್ದೆ. ಆದರೆ ಇಷ್ಟೊಂದು ಅಪಾರವಾದಂಥ ಇಲ್ಲಿ ಜನಸ್ತೋಮ ಸೇರಿ ಅವರಿಗೆ ನಾವು ಒಂದು ಶುಭ ಕೋರ್ಲಿಕ್ಕೆ ಬಂದಿದ್ದೀವಲ್ಲ, ಇದು ಅವರು ಸಮಾಜದ ಮೇಲೆ ಅಥವಾ ತಮ್ಮೆಲ್ಲರ ಮೇಲೆ ಅವರಿಟ್ಟಿರುವಂಥ ಪ್ರೀತಿ, ವಿಶ್ವಾಸ. ಯಾಕಂದ್ರೆ ಇವತ್ತು ಜೀವನದಲ್ಲಿ ಏನೆಲ್ಲ ಗಳಿಸ್ಬೋದು, ಅದಕ್ಕೆ ನಿಜಗುಣ ಶಿವಯೋಗಿಗಳು ಒಂದು ಮಾತು ಹೇಳ್ತಾರೆ, ಜೀವನ ಅಂದ್ರೆ ಒಂದು ಗಣಿತ ಇದ್ದಂಗೆ. ಇಲ್ಲಿರುವಂತಹ ಸಂಕಲನ, ವ್ಯವಕಲನ, ಗುಣಾಕಾರ, ಭಾಗಾಕಾರಕ್ಕೆ ಹೋಲಿಕೆ ಮಾಡಿ ನಿಜಗುಣ ಶರಣರು ಹೇಳ್ತಾರೆ, ಸ್ನೇಹಿತರನ್ನು ಕೂಡಿಸು, ದುರ್ಗುಣಗಳನ್ನು ಕಳೆ, ಸಂತೋಷವನ್ನು ಗುಣಿಸು, ದುಡಿದದ್ದನ್ನು ಭಾಗಿಸು, ಗಣಿತವಿದನು ಕೂಡಿ ಕಳೆಯಬಲ್ಲಾತನೇ ತ್ರಿಣೆಯ ನೆನಪನು ಲೆಕ್ಕಿಗ ಲೋಕದಲ್ಲಿ ಅಂತ ಎಷ್ಟು ಅದ್ಭುತವಾಗಿ ಹೇಳ್ತಾರೆ ನಿಜಗುಣ ಶಿವಯೋಗಿಗಳು. ಈ ಮಾತಿಗೆ ಅನ್ವರ್ಥ ಅನ್ನುವಂತೆ ಬಹುಶಃ ಹಿರೇಮಠ ದಂಪತಿಗಳು ಇದ್ದಾರೆ ಅನ್ನುವಂಥದ್ದನ್ನು ನಾವೆಲ್ಲರೂ ಕೂಡ ಜೋರಾದ ಚಪ್ಪಾಳೆ ಮೂಲಕ ಅವರಿಗೆ ಅಭಿನಂದನೆಯನ್ನು ಸಲ್ಲಿಸೋಣ. ಯಾಕೆಂದರೆ ಅವರೆಲ್ಲ ಎಲ್ಲರೊಳಗೊಂದಾಗಿ ನಮ್ಮ ಸರ್ ಹೇಳಿದರು, ಪ್ಯಾಟಿ ಸರ್, ಹುಲ್ಲಾಗು ಬೆಟ್ಟದಡಿ, ಮನೆಗೆ ಮಲ್ಲಿಗೆಯಾಗು, ಕಷ್ಟಗಳ ಮಳೆ ಸುರಿಯೇ, ನೋಡ್ರಿ ಬೆಲ್ಲ ಸಕ್ಕರೆಯಂತಾಗು ದೀನ ದುರ್ಬಲರಂಗೆ. ಅಂದ್ರೆ ಎಲ್ಲರೊಳಗೊಂದಾಗು ಮಂಕುತಿಮ್ಮ ಅಂತ ಹೇಳಿದ್ರು ಕೊನೆಗೆ. ಕಷ್ಟಗಳ ಮಳೆ ವಿಧಿ ಸುರಿಯೇ ಕಲ್ಲಾಗು, ದೀನ ದುರ್ಬಲರಿಗೆ ಬೆಲ್ಲವಾಗು, ಸಿಹಿಯಾಗು, ಎಲ್ಲರೊಳಗೊಂದಾಗು ಅಂದ್ರು. ಹಾಗೆ ಅವರ ಎಲ್ಲರೊಳಗೊಂದಾಗುವಂತಹ ಪ್ರವೃತ್ತಿ ಇರುವ ಕಾರಣದಿಂದಲೇ ಇವತ್ತು ಎಷ್ಟೇ ನಮ್ಮ ಒತ್ತಡದ ಕೆಲಸಗಳಿದ್ರೂ ಕೂಡ, ಇವತ್ತು ಶನಿವಾರ ಹಾಫ್ ಡೇ, ನಮಗಿನ್ನೂ ಏನೇನೋ ಕೆಲಸಗಳಿದ್ದು ಅವೆಲ್ಲವುಗಳನ್ನು ಬದಿಗೊತ್ತಿ ಇವತ್ತು ಈ ಕಾರ್ಯಕ್ರಮಕ್ಕೆ ಬಂದೀವಂದ್ರೆ ಅವರ ಒಂದು ಸ್ನೇಹ ಗುಣ, ಅವರ ಒಂದು ಪ್ರೀತಿ, ಅವರು ಹಾಕಿಕೊಂಡಿರುವಂಥ ನಿಮ್ಮ ಜೊತೆಗೆ ನಡೆದುಕೊಂಡಿರುವಂಥ ರೀತಿ ಇವತ್ತು ನಮ್ಮನ್ನೆಲ್ಲರನ್ನ ಇಲ್ಲಿ ಸೇರುವಂತೆ ಮಾಡಿದೆ. ಹಾಗೇನೆ ಒಬ್ಬ ವ್ಯಕ್ತಿ ತನ್ನಲ್ಲಿರುವಂಥ ದುರ್ಗುಣಗಳನ್ನು ಒಂದೊಂದಾಗಿ ಕಳೆದುಕೊಂಡು ಸದ್ಗುಣಗಳನ್ನು ಮೈಗೂಡಿಸಿಕೊಂಡದ್ದೇ ಆದಲ್ಲಿ ಒಂದು ಸಾರ್ಥಕವಾದಂಥ ಬದುಕು ನಿರ್ಮಾಣ ಆಗುತ್ತೆ ಅನ್ನೋದಕ್ಕೆ ಎರಡು ಮಾತಿಲ್ಲ. ಅದು ನಮ್ಮ ಹಿರೇಮಠ ಸರ್ ದಂಪತಿಗಳನ್ನು ನೋಡಿದಾಗ ನಮಗೆ ಅನುಭವಕ್ಕೆ ಬರುತ್ತೆ. ಯಾಕಂದರೆ ಒಬ್ಬ ಚಿರಂಜೀವಿ ಈ ದೇಶದ ಅತ್ಯುನ್ನತ ಹುದ್ದೆಯಲ್ಲಿದ್ದರೆ ಇನ್ನೂ ಇರುವರು ಸುಪುತ್ರಿಯರು ಕೂಡ ಒಬ್ಬರು ಪ್ರತಿಷ್ಠಿತವಾದಂಥ ಪ್ರೌಢಶಾಲೆಯಲ್ಲಿ ಬೆಂಗಳೂರಿನಲ್ಲಿ ಅವರು ಕೂಡ ಶಿಕ್ಷಕ ವೃತ್ತಿಯಲ್ಲಿ ತಮ್ಮ ಬದುಕನ್ನು ಕಟ್ಟಿಕೊಂಡಿದ್ದಾರೆ. ಇನ್ನೋರ್ವರು ತಂತ್ರಜ್ಞಾನದಲ್ಲಿ ಪರಿಣಿತಿಯನ್ನು ಹೊಂದಿ ಇವತ್ತು ಇಂಜಿನಿಯರಿಂಗ್ ಕ್ಷೇತ್ರದಲ್ಲಿ ಅವರು ಸಾಫ್ಟ್ವೇರ್ ಇಂಜಿನಿಯರ್ ಆಗಿ ಸೇವೆಯನ್ನು ಸಲ್ಲಿಸ್ತಾ ಇದ್ದಾರೆ. ಅಂದರೆ ಬಹುಶಃ ಅವರು ಎಂಥ ರೀತಿಯ ಸಂಸ್ಕಾರವನ್ನು ಮಕ್ಕಳಿಗೆ ಕೊಟ್ಟಿದ್ದಾರೆ ಅನ್ನುವಂಥದ್ದು ಇವತ್ತು ನಮಗೆ ನಿಮಗೆಲ್ಲರಿಗೂ ಕೂಡ ಗೊತ್ತಾಗತ್ತೆ. ಆ ಹಿನ್ನೆಲೆಯಲ್ಲಿ ಇವತ್ತು ಅವರ ಕುಟುಂಬದವರು ಹಾಗೆ ಅವರ ಎಲ್ಲ ಬಂಧುಗಳು ಸೇರಿ ಜಯಶ್ರೀ ಹಿರೇಮಠ ಮೇಡಮ್ ಅವರ ಒಂದು ಸಾರ್ಥಕ ಶಿಕ್ಷಕ ಬದುಕಿನ ಒಂದು ಕೊನೆಯ ಕ್ಷಣದಲ್ಲಿ, ಅಂದರೆ ವೃತ್ತಿಯಿಂದ ಅವರು ನಿವೃತ್ತರಾಗ್ತಾ ಇದ್ದಾರೆ. ಆದರೆ ಅವ್ರು ತಿಳ್ಕೋಬೇಕು, ಪ್ರವೃತ್ತಿಯಿಂದ ತಾವು ಯಾವತ್ತಿಗೂ ಕೂಡ ಶಿಕ್ಷಕರಾಗಿ ತಮಗೆ ಎಷ್ಟು ಸಾಧ್ಯವಾಗುತ್ತೋ ಅವಕಾಶಗಳು ಸಿಗ್ತವೆ ಅಲ್ಲೆಲ್ಲವೂ ಕೂಡ ಅಲ್ಲೆಲ್ಲ ಕಡೆನೂ ತಮ್ಮ ಒಂದು ಸೇವೆಯನ್ನು ಮುಂದುವರಿಸ್ರಿ ಅನ್ನುವಂಥ ಮಾತನ್ನು ನಾನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಯಾಕೆಂದರೆ ನಿವೃತ್ತಿ ಅಂದ ತಕ್ಷಣವೇ ಬಹುಶಃ ನಮ್ಮ ಕನಸುಗಳು ಬೇರೆ ಬೇರೆ ಆಗ್ತವೆ. ಯಾಕೆಂದರೆ ವೃತ್ತಿ ಬದುಕಿನಲ್ಲಿ ಇದ್ದಾಗ ಒಂದು ಸರ್ಕಾರಿ ಉದ್ಯೋಗಿಗಳಿಗೆ ಮಾತ್ರ ಇದು ನಿವೃತ್ತಿ ಐತಿ. ನಮ್ಮ ಹರ್ಗ ಸರ್ ಅಂತವ್ರಿಗೆ ಎಲ್ಲಿ ಐತಿ ನಿವೃತ್ತಿ? ಕೊನೆವರೆಗೂ ಕೂಡ ಅವರ ವೃತ್ತಿ ಬದುಕಿನಲ್ಲಿ ಹೋರಾಟ ಮಾಡೋದೇ ಇರುತ್ತೆ. ಆದರೆ ನಾವು ಸರ್ಕಾರಿ ನೌಕರರಾಗಿ ಅಥವಾ ಇತರ ಯಾವುದೇ ಖಾಸಗಿ ವೃತ್ತಿಯಲ್ಲಿ ನಾವು ಸೇವೆಯನ್ನು ಸಲ್ಲಿಸುವಾಗ ಬಹುಶಃ ನಿವೃತ್ತಿ ಅನ್ನುವಂಥ ಒಂದು ಸೌಭಾಗ್ಯ ಪಡೆದಂಥವರು ನಾವೆಲ್ಲರೂ ಕೂಡ ಪುಣ್ಯವಂತರೇ. ಯಾಕೆಂದರೆ ಸೇವಾ ಅವಧಿಯಲ್ಲಿ ನಾವು ಹೆಂಗಿರ್ತೀವಪ್ಪ ಅಂತಂದ್ರೆ ಆ ಕುದುರೆಗೆ ಒಂದಷ್ಟು ಕಣ್ಣು ಆ ಕಡೆ ಈ ಕಡೆ ದೃಷ್ಟಿಗೆ ಹೋಗಬಾರ್ದು ಅಂತೇಳಿ ಕಟ್ಟಿರ್ತಲ್ಲ, ಆ ರೀತಿ ನಮ್ಮ ಬದುಕಿರುತ್ತೆ. ನಮ್ಮ ಕುಟುಂಬಕ್ಕೆ ಸರಿಯಾದ ರೀತಿಯ ಗಮನ ಕೊಡೋದಕ್ಕಾಗಿರೋದಿಲ್ಲ, ನಮ್ಮ ಸಂಬಂಧಿಗಳ ಜೊತೆಗೆ ವ್ಯವಹಾರ ಸರಿಯಾಗಿ ಮಾಡಿರೋದಿಲ್ಲ, ಇನ್ನಿತರ ಸಮಾಜಮುಖಿಯಾದಂಥ ಕಾರ್ಯಗಳನ್ನು ಮಾಡಲಿಕ್ಕೆ ನಮಗೆ ಸಮಯ ಸಿಕ್ಕಿರೋದಿಲ್ಲ. ಆದರೆ ಈ ನಿವೃತ್ತಿ ಅನ್ನುವಂಥದ್ದು ಏನು ಕ್ಷಣ ಇದೆಯಲ್ಲ, ಇನ್ನು ಮೇಲೆ ನಿಮ್ಮ ಜೀವನ ಏನಾಗಬೇಕಂದ್ರೆ ಇನ್ನಷ್ಟು ಚೈತನ್ಯಗೊಳ್ಬೇಕು, ಇನ್ನಷ್ಟು ಕ್ರಿಯಾಶೀಲವಾಗಬೇಕು. ಯಾಕಂದರೆ ಕೆಬ್ಬಣ ಇಟ್ಟಲ್ಲೇ ಏನಾಗುತ್ತದು ತುಕ್ಕು ಹಿಡಿತೈತಿ. ಅದನ್ನು ಮತ್ತೆ ಮತ್ತೆ ಬಳಕೆ ಮಾಡಿದಾಗ ಅದು ಮತ್ತೆ ಏನಾಗುತ್ತೆ, ಅದರ ಒಂದು ಮೌಲ್ಯ, ಅದರ ಒಂದು ತಾಕತ್ತು ಮುಂದುವರಿಯುತ್ತೆ. ಹಾಗಾಗಿ ಇವತ್ತು ತಾವು ಏನು ನಿವೃತ್ತಿಯಾಗಿದ್ದೀರಿ, ತಮ್ಮ ನಿವೃತ್ತಿ ಜೀವನ ಸುಖಮಯವಾಗಲಿ, ಇನ್ನಷ್ಟು ಸಮೃದ್ಧವಾಗಲಿ, ನಿಮ್ಮಿಂದ ಇನ್ನಷ್ಟು ಪರೋಪಕಾರವಾದಂತಹ ಒಂದು ಸೇವಾ ಕಾರ್ಯಗಳು ಈ ಸಮಾಜಕ್ಕೆ ದಕ್ಕುವ ಮೂಲಕ ತಾವು ಹೇಗೆ ತಮ್ಮ ಮಕ್ಕಳಿಗೆ ಮಾರ್ಗದರ್ಶನ ನೀಡಿ ಅವರನ್ನು ಉನ್ನತ ಸ್ಥಾನದಲ್ಲಿ ಕೊಂಡೊಯ್ದಿದ್ದೀರಿ, ಹಾಗೆ ಸಮಾಜದಲ್ಲಿರುವಂಥ ಕೆಳವರ್ಗದಲ್ಲಿರುವಂಥ ಪ್ರತಿಭೆಗಳಿಗೂ ಕೂಡ ತಮ್ಮ ಒಂದು ಏನು ಜ್ಞಾನವನ್ನು ಪ್ರಸಾರ ಮಾಡಿ ತಮ್ಮ ಕೈಲಾದಷ್ಟು ಅವರಿಗೆ ಸೇವೆಯನ್ನು ನೀಡಿ ಅವರೂ ಕೂಡ ಇನ್ನಷ್ಟು ಮುಂದುವರಿಯಲಿದ್ದಕ್ಕೆ ತಾವು ಕೂಡ ಕಾರಣಕರ್ತರಾಗಬೇಕು ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಮತ್ತೊಮ್ಮೆ ತಮ್ಮೆಲ್ಲರ ಪರವಾಗಿ ಜಯಶ್ರೀ ಮೇಡಮ್ ಅವರಿಗೆ ಹಾಗೆ ಮೃತ್ಯುಂಜಯ್ ಸರ್ ಅವರಿಗೆ ಮತ್ತೊಮ್ಮೆ ಅವರ ನಿವೃತ್ತ ಜೀವನ ಇನ್ನಷ್ಟು ಸಮೃದ್ಧವಾಗಲಿ ಅಂತ ಶುಭವನ್ನು ಕೋರಿ ಅವಕಾಶಕ್ಕೆ ವಂದಿಸಿ ತಮ್ಮೆಲ್ಲರಿಗೂ ಕೂಡ ಮತ್ತೊಮ್ಮೆ ತಮ್ಮ ಅಂತರಾತ್ಮದಲ್ಲಿ ಪ್ರಜ್ವಲಿಸುತ್ತಿರುವಂಥ ಆತ್ಮಜ್ಯೋತಿಗೆ ಶರಣು ಶರಣಾರ್ಥಿಗಳನ್ನು ಸಮರ್ಪಿಸಿ ನನ್ನ ಎರಡು ಮಾತುಗಳಿಗೆ ವಿರಾಮ ಹೇಳ್ತಾ ಇದ್ದೀನಿ. ಧನ್ಯವಾದಗಳು.
ಇಲ್ಲಿಯವರೆಗೆ ಶ್ರೀಯುತ MR. Hiremath ಹಾಗೂ ಅವರ ಧರ್ಮಪತ್ನಿಯವರ.